ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಕುವಲಯಾಪೀಡ ಆನೆಯ ಸಂಹಾರ ರಂಗಮಂಟಪ ಪ್ರವೇಶವೆಂಬ ನಲವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಅಥ ಕೃಷ್ಣಶ್ಚ ರಾಮಶ್ಚ ಕೃತಶೌಚೌ ಪರಂತಪ ಮಲ್ಲದೊಂದುಬಿರ್ಗೋ ಮಲ್ಲದೊಂದುಬಿನಿರ್ಘೋಷಂ ಶ್ರುತ್ವಾ ದ್ರಷ್ಟುಮುಪೇಯತುಃ. ಶತ್ರುತಾಪಕನೇ ಪರೀಕ್ಷಿತ, ಬಳಿಕ ರಾಮ ಕೃಷ್ಣರಿಬ್ಬರೂ ಮುಖ ಪ್ರಕ್ಷಾಳನ ಸ್ನಾನಾದಿ ನಿತ್ಯಕರ್ಮಗಳನ್ನು ಮುಗಿಸಿಕೊಂಡು ಮಲ್ಲರ ಯುದ್ಧದ ತೂರ್ಯ ದುಂದುಭಿಗಳ ಘೋಷವನ್ನು ಕೇಳಿ ಆ ಮಲ್ಲಯುದ್ಧವನ್ನು ನೋಡುವ ಆಶಯದಿಂದ ರಂಗಭೂಮಿಗೆ ಆಗಮಿಸಿದರು. ಶ್ರೀಕೃಷ್ಣನು ಬಲರಾಮನೊಡನೆ ರಂಗಭೂಮಿಯ ಮಹಾದ್ವಾರಕ್ಕೆ ಬರುತ್ತಿದ್ದಂತೆಯೇ ಮಾವಟಿಗನು ತನ್ನನ್ನು ತಡೆಯುವ ಸಲುವಾಗಿಯೇ ಕುವಲಯಾಪೀಡವೆಂಬ ಮದಿಸಿದ ಆನೆಯೊಂದನ್ನು ಮಹಾದ್ವಾರಕ್ಕೆ ಅಡ್ಡಲಾಗಿ ನಿಲ್ಲಿಸಿದ್ದುದನ್ನು ಶ್ರೀಕೃಷ್ಣನು ನೋಡಿದನು. ಒಡನೆಯೇ ಶ್ರೀಕೃಷ್ಣನು ನಡುಕಟ್ಟನ್ನು ಸೊಂಟಕ್ಕೆ ಬಿಗಿದು ಮುಖದ ಮೇಲೆ ನಲಿದಾಡುತ್ತಿದ್ದ ಗುಂಗುರು ಕೂದಲುಗಳನ್ನು ಮೇಲೆತ್ತಿ ಕಟ್ಟಿ ಗುಡುಗಿನ ಗಂ ಧ್ವನಿಯಂತೆ ಗಂಭೀರವಾದ ವಾಣಿಯಿಂದ ಮಾವಟಿಗನಿ ಮಾವಟಿಗನಿಗೆ ಹೇಳಿದನು. ಅಂಬಷ್ಟಾಂಬಷ್ಟ ಮಾರ್ಗಂ ನೌ ದೇಹ್ಯಪಕ್ರಾಮ ಮಾಚಿರಂ ನೋಚೇತ್ ಸಕುಂಜರಂ ತ್ವಾದ್ಯ ನಯಾಮಿ ಯಮಸಾಧನಂ. ಅಲವೋ ಮಾವಟಿಗನೇ, ಒಡನೆಯೇ ನಮಗೆ ದಾರಿಯನ್ನು ಬಿಡು, ದಾರಿಯನ್ನು ಬಿಟ್ಟು ಅತ್ತ ಕಡೆಗೆ ಹೋಗು. ಒಂದು ವೇಳೆ ನೀನು ದಾರಿಗೆ ಅಡ್ಡಲಾಗಿ ಆನೆಯನ್ನು ನಿಲ್ಲಿಸಿಕೊಂಡು ನಿಂತೇ ಇದ್ದರೆ ಆನೆಯೊಡನೆ ನಿನ್ನನ್ನು ಯಮನ ಪಟ್ಟಣಕ್ಕೆ ಕಳುಹಿಸಿಬಿಡುತ್ತೇನೆ. ಹೀಗೆಂದು ಗದರಿಸಿದ ಕೂಡಲೇ ಮಾವಟಿಗನು ಕೋಪದಿಂದ ಕಿಡಿಕಿಡಿಯಾದನು. ಪ್ರಳಯ ಕಾಲದ ಯಮನಂತಿದ್ದ ಕುವಲಯಾಪೀಡವನ್ನು ಅಂಕುಶದಿಂದ ಚುಚ್ಚಿ ಕೆರಳಿಸಿ ಶ್ರೀಕೃಷ್ಣನ ಮೇಲೆ ನುಗ್ಗಿಸಿದನು. ಆನೆಯು ನುಗ್ಗಿ ಹೋಗಿ ಶ್ರೀಕೃಷ್ಣನನ್ನು ಸೊಂಡಿಲಿನಿಂದ ಹಿಡಿದು ಬಿಟ್ಟಿತು. ಮರುಕ್ಷಣದಲ್ಲಿಯೇ ಶ್ರೀಕೃಷ್ಣನು ಸೊಂಡಿಲಿನಿಂದ ನುಣುಚಿಕೊಂಡು ಬಲವಾಗಿ ಪ್ರಹರಿಸಿ ಆನೆಯ ಕಾಲುಗಳ ಮಧ್ಯದಲ್ಲಿ ಸೇರಿಕೊಂಡನು. ವಾಸನೆಯಿಂದಲೇ ವಸ್ತುಗಳನ್ನು ತಿಳಿಯುವ ಸಾಮರ್ಥ್ಯದಿಂದಿದ್ದ ಸಾಮರ್ಥ್ಯದಿಂದ ಕೂಡಿದ್ದ ಆ ಮಹಾಗಜವು ಕೋಪಗೊಂಡು ಕಣ್ಣುಗಳಿಗೆ ಕಾಣದಿದ್ದ ಶ್ರೀಕೃಷ್ಣನನ್ನು ಸೊಂಡಿಲಿನ ಮೂಲಕವಾಗಿ ಹುಡುಕತೊಡಗಿತು. ಆಗ ಕಾಲುಗಳ ನಡುವೆ ಅವಿತುಕೊಂಡಿದ್ದ ಶ್ರೀಕೃಷ್ಣನು ಬಲವಂತದಿಂದ ಹೊರಗೆ ಬಂದನು. ಪುನಃ ಮಹಾಬಲಿಷ್ಠನಾಗಿದ್ದ ಶ್ರೀಕೃಷ್ಣನು ಆನೆಯ ಹಿಂದಕ್ಕೆ ಹೋಗಿ ಅದರ ಬಾಲವನ್ನು ಗರುಡ ಪಕ್ಷಿಯು ಹಾವನ್ನು ಹಿಡಿಯುವಂತೆ ಲೀಲಾಜಾಲವಾಗಿ ಹಿಡಿದು ರಭಸದಿಂದ ಇಪ್ಪತ್ತೈದು ಮಾರುಗಳಷ್ಟು ಹಿಂದಕ್ಕೆ ಸರಸರನೆ ಸೆಳೆದುಕೊಂಡು ಹೋದನು. ಪುನಃ ಶ್ರೀಕೃಷ್ಣನು ಅದರ ಬಾಲವನ್ನೇ ಹಿಡಿದು ಆನೆಯು ತನ್ನನ್ನು ಹಿಡಿಯಲು ಬಲಕ್ಕೆ ತಿರುಗಿದಾಗ ಬಾಲವನ್ನು ಎಡಕ್ಕೆ ಎಳೆಯುತ್ತಲೂ, ಎಡಕ್ಕೆ ಆನೆಯು ಎಡಕ್ಕೆ ತಿರುಗಿದಾಗ ಬಾಲವನ್ನು ಬಲಕ್ಕೆ ಎಳೆಯುತ್ತಲೂ, ಕರುವಿನೊಡನೆ ಅದರ ಬಾಲವನ್ನು ಹಿಡಿದು ಆಟವಾಡುವ ಬಾಲಕನಂತೆ ಆನೆಯನ್ನು ಎಡಕ್ಕೂ ಬಲಕ್ಕೂ ಎಳೆದಾಡುತ್ತಿದ್ದನು.
ಮತ್ತೊಮ್ಮೆ ಶ್ರೀಕೃಷ್ಣನು ಆನೆಯ ಮುಂಭಾಗಕ್ಕೆ ಹೋಗಿ ಅದರ ಸೊಂಡಿಲನ್ನು ಕೈಯಿಂದ ಗುದ್ದಿ ಓಡಿದನು. ಶ್ರೀಕೃಷ್ಣನನ್ನು ಹಿಡಿಯಲು ಅದು ರಭಸದಿಂದ ಮುಂದೆ ಓಡಿ ಬಂದಾಗ ಒಂದೆಡೆಯಲ್ಲಿ ನಿಂತಂತೆ ಮಾಡಿ ಅದು ಸೊಂಡಿಲನ್ನೆತ್ತಿಕೊಂಡು ಬಂದಾಗ ಪುನಃ ಹಿಂದಕ್ಕೂ ಮುಂದಕ್ಕೂ ಓಡಿ ಹೋಗುತ್ತಾ ಆನೆಯು ಮುಗ್ಗುರಿಸಿ ಕೆಳಕ್ಕೆ ಬೀಳುವಂತೆ ಮಾಡಿದನು. ಬಹಳವಾಗಿ ಯಾತನೆಯನ್ನು ಅನುಭವಿಸುತ್ತಿದ್ದರೂ ಆ ಮದಗಜವು ಪುನಃ ಮೇಲೆದ್ದು ಶ್ರೀಕೃಷ್ಣನನ್ನು ಅಟ್ಟಿಸಿಕೊಂಡು ಹೋಯಿತು. ಶ್ರೀಕೃಷ್ಣನ ಚಾತುರ್ಯದ ನಡಿಗೆಯಿಂದ ಭ್ರಾಂತಿಗೊಂಡ ಕುವಲಯಾಪೀಡ ಗಜವು ಪುನಃ ಕೆಳಕ್ಕೆ ಬಿದ್ದಿತು. ಹಾಗೆ ಬೀಳುವಾಗ ಅದು ಶ್ರೀಕೃಷ್ಣನು ಸಿಕ್ಕಿಬಿಟ್ಟನೆಂದೇ ಭ್ರಮಿಸಿ ಕೋಪಗೊಂಡು ತನ್ನ ತೀಕ್ಷ್ಣವಾದ ಕೋರೆ ದಾಡೆಗಳಿಂದ ಭೂಮಿಯನ್ನೇ ಬಡಿಯಿತು. ಶ್ರೀಕೃಷ್ಣನು ಸಿಕ್ಕಿಲ್ಲವೆಂಬ ಅರಿವಾದೊಡನೆಯೇ ಖತಿಗೊಂಡ ಕುವಲಯಾಪೀಡ ಗಜವನ್ನು ಮಾವಟಿಗನು ಅಂಕುಶದಿಂದ ಚುಚ್ಚಿ ಮತ್ತಷ್ಟು ಕೆರಳಿಸಿದನು. ಪುನಃ ಆನೆಯು ಶ್ರೀಕೃಷ್ಣನನ್ನು ಬೆನ್ನಟ್ಟಿ ಹೋಯಿತು. ಆಗ ಶ್ರೀಕೃಷ್ಣನೇ ಅಟ್ಟಿಸಿಕೊಂಡು ಬರುತ್ತಿದ್ದ ಆನೆಗೆ ಎದುರಾಗಿ ಹೋಗಿ ಕೈಯಿಂದ ಅದರ ಸೊಂಡಿಲನ್ನು ಹಿಡಿದು ಜಗ್ಗಿಸಿ ಆ ಆನೆಯನ್ನು ನೆಲಕ್ಕುರುಳಿಸಿದನು. ಆನೆಯು ಕೆಳಕ್ಕೆ ಬಿದ್ದೊಡನೆಯೇ ಸಿಂಹದಂತೆಯೇ ಲೀಲಾಜಾಲವಾಗಿ ಆನೆಯನ್ನು ಮೆಟ್ಟಿಕೊಂಡು ಅದರ ದಂತವನ್ನು ಕಿತ್ತು ಆ ದಂತದಿಂದಲೇ ಆ ಆನೆಯನ್ನು ಮತ್ತು ಅದರ ಮಾವಟಿಗನನ್ನು ಸಂಹರಿಸಿದನು. ಬಳಿಕ ಶ್ರೀಕೃಷ್ಣನು ಸತ್ತು ಹೋದ ಆನೆಯನ್ನು ಅಲ್ಲಿಯೇ ಬಿಟ್ಟು ಅದರ ದಂತವನ್ನು ಕೈಯಲ್ಲಿ ಹಿಡಿದುಕೊಂಡೇ ರಂಗಮಂಟಪವನ್ನು ಪ್ರವೇಶಿಸಿದನು. ಆ ಸಮಯದಲ್ಲಿ ಶ್ರೀಕೃಷ್ಣನು ಆನೆಯ ಕೊಂಬನ್ನು ಹೆಗಲ ಮೇಲೆ ಇಟ್ಟುಕೊಂಡಿದ್ದನು. ಅವನ ಶರೀರವು ಮದೋದಕದ ಮತ್ತು ರಕ್ತದ ಬಿಂದುಗಳಿಂದ ಸುಶೋಭಿತವಾಗಿದ್ದಿತು. ಶ್ರೀಕೃಷ್ಣನ ಮುಖಾರವಿಂದವು ಮುತ್ತಿನಂತಹ ಬೆವರಿನ ಬಿಂದುಗಳಿಂದ ಸಮಲಂಕೃತವಾಗಿದ್ದಿತು. ರಾಮ ಕೃಷ್ಣರಿಬ್ಬರೂ ಆನೆಯ ದಂತಗಳನ್ನೇ ಶ್ರೇಷ್ಠವಾದ ಆಯುಧಗಳನ್ನಾಗಿ ಮಾಡಿಕೊಂಡು ಹೆಗಲ ಮೇಲಿಟ್ಟುಕೊಂಡು ಕೆಲವೇ ಗೋಪಾಲಕರಿಂದ ಪರಿವೃತರಾಗಿ ರಂಗಭೂಮಿಯನ್ನು ಪ್ರವೇಶಿಸಿದರು. ಪರೀಕ್ಷಿತ ಮಹಾರಾಜ, ಭಗವಂತನಾದ ಶ್ರೀಕೃಷ್ಣಮೂರ್ತಿಯು ಸೆಜ್ಜಟ್ಟಿಗಳಿಗೆ ಸಿಡಿಲಿನ ಸ್ವರೂಪದಲ್ಲಿದ್ದನು. ಮನುಷ್ಯರಲ್ಲಿ ನರಶ್ರೇಷ್ಠನಾಗಿದ್ದನು. ಸ್ತ್ರೀಯರಿಗೆ ಮೂರ್ತಿಮತ್ತಾಗಿ ಬಂದ ಮನ್ಮಥನಂತೆಯೇ ಕಾಣುತ್ತಿದ್ದನು. ಗೋಪಾಲರಿಗೆ ಸ್ವಜನ ನೆನೆಸಿಕೊಂಡಿದ್ದನು. ದುಷ್ಟ ರಾಜರಿಗೆ ಶಿಕ್ಷಕನಾಗಿದ್ದನು. ತಂದೆ ತಾಯಿಗಳಿಗೆ ಮಗುವಾಗಿದ್ದನು. ಕಂಸನಿಗೆ ಮೃತ್ಯುವಾಗಿದ್ದನು. ಮೂರ್ಖರಿಗೆ ವಿಕಟನಾಗಿ ಅಂದರೆ ಸಾಧಾರಣ ಮನುಷ್ಯನಾಗಿ ಕಾಣುತ್ತಿದ್ದನು. ಯೋಗಿಗಳಿಗೆ ಪರತತ್ವವಾಗಿದ್ದನು. ವೃಷ್ಣಿಗಳಿಗೆ ಪರದೇವತೆಯೇ ಆಗಿದ್ದನು. ಹೀಗೆ ಅವರವರ ಭಾವನೆಗಳಿಗೆ ತಕ್ಕಂತೆ ಇದ್ದ ಪುರುಷೋತ್ತಮನಾದ ಶ್ರೀಕೃಷ್ಣನು ಬಲರಾಮನೊಡನೆ ರಂಗಮಂಟಪವನ್ನು ಪ್ರವೇಶಿಸಿದನು. ಮಹಾರಾಜ, ಕಂಸನು ಮಹಾಶೂರ ವೀರನೇ ಹೌದು. ಆದರೆ ರಾಮಕೃಷ್ಣರು ಕುವಲಯಾಪೀಡ ಮಹಾಗಜವನ್ನು ಸಂಹರಿಸಿದರೆಂಬ ವಾರ್ತೆಯನ್ನು ಕೇಳುತ್ತಲೇ ಕಂಸನಿಗೆ ಅವರು ದುರ್ಜಯರೆಂಬ ಅರಿವುಂಟಾಯಿತು. ಆ ಸಮಯದಲ್ಲಿ ಅವನು ಬಹಳವಾಗಿ ಗಾಬರಿಗೊಂಡನು. ರಾಮ ಕೃಷ್ಣರು ದೀರ್ಘಬಾಹುಗಳಾಗಿದ್ದರು. ವಿಚಿತ್ರವಾದ ಪುಷ್ಪಹಾರಗಳು, ವಿಚಿತ್ರವಾದ ವಸ್ತುಗಳು, ವಿಚಿತ್ರವಾದ ಆಭರಣಗಳು ಇವುಗಳಿಂದ ಅವರು ವಿಚಿತ್ರವಾದ ವೇಷವುಳ್ಳವರಾಗಿದ್ದರು. ಅವರನ್ನು ನೋಡಿದರೆ ಉತ್ತಮವಾದ ವೇಷಗಳನ್ನು ಧರಿಸಿ ನಟಿಸಲು ಬಂದ ನಟರಂತೆಯೇ ಕಾಣುತ್ತಿದ್ದರು. ಅವರು ತಮ್ಮನ್ನು ನಿರೀಕ್ಷಿಸುತ್ತಿದ್ದ ಪ್ರೇಕ್ಷಕರ ಮನಸ್ಸುಗಳನ್ನು ತಮ್ಮ ಪ್ರಭೆಯಿಂದ ಅಪಹರಿಸಿ ಬಿಡುತ್ತಿದ್ದರು. ಹಾಗೆ ಸಮಸ್ತರ ಮನಸ್ಸನ್ನು ಸೆಳೆಯುತ್ತಾ ರಾಮಕೃಷ್ಣರು ರಂಗಮಂಟಪವನ್ನು ಪ್ರವೇಶಿಸಿದರು. ಮಂಚಗಳಲ್ಲಿ ಕುಳಿತಿದ್ದ ಪೌರರು ಮತ್ತು ರಾಷ್ಟ್ರದ ಇತರ ಭಾಗಗಳಿಂದ ಬಂದಿದ್ದ ಪ್ರಜೆಗಳು ಪುರುಷ ಶ್ರೇಷ್ಠರಾದ ರಾಮಕೃಷ್ಣರನ್ನು ನೋಡಿ ಅತ್ಯಂತ ಪ್ರಸನ್ನರಾದರು. ಹರ್ಷೋತ್ಕರ್ಷದಿಂದಾಗಿ ಅವರ ಮುಖಗಳು ಮತ್ತು ನೇತ್ರಗಳು ಕಮಲದಂತೆ ಅರಳಿದವು. ದುಂಬಿಗಳ ರೂಪದಲ್ಲಿದ್ದ ಕಣ್ಣುಗಳಿಂದ ರಾಮ ಕೃಷ್ಣರ ಮುಖ ಮಧುವನ್ನು ಎಷ್ಟು ಕುಡಿದರೂ ಅವರಿಗೆ ತೃಪ್ತಿಯೇ ಆಗಲಿಲ್ಲ. ಪಿಬಂತ ಇವ ಚಕ್ಷುರ್ಭ್ಯಾಂ ಲಿಹಂತ ಇವ ಜಿಹ್ವಯ ಜಿಘ್ರಂತ ಇವ ನಾಸಾಭ್ಯಾಂ ಶ್ಲಿಷ್ಯಂತ ಶ್ಲಿಷ್ಯಂತ ಇವ ಬಾಹುಭಿಹಿ. ಪ್ರೇಕ್ಷಕರು ಎವೆಯಿಕ್ಕದೆ ರಾಮಕೃಷ್ಣರನ್ನು ನೋಡುತ್ತಿರುವುದನ್ನು ನೋಡಿದರೆ ಕಣ್ಣುಗಳೆಂಬ ಭ್ರಮರಗಳಿಂದ ಅವರ ಮುಖ ಕಮಲದ ಮಧುವನ್ನು ಕುಡಿಯುತ್ತಿರುವಂತೆಯೂ, ನಾಲಿಗೆಯಿಂದ ಅಧರಾಮೃತವನ್ನು ನೆಕ್ಕುತ್ತಿರುವಂತೆಯೂ, ಮೂಗುಗಳಿಂದ ಮುಖಾರವಿಂದದ ವಾಸನೆಯನ್ನು ಅಘ್ರಾಣಿಸುತ್ತಿರುವಂತೆಯೂ, ಬಾಹುಗಳಿಂದ ಅವರನ್ನು ತಬ್ಬಿಕೊಳ್ಳುತ್ತಿರುವಂತೆಯೂ ಕಾಣುತ್ತಿದ್ದರು. ರಾಮ ಕೃಷ್ಣರನ್ನು ನೋಡಿದೊಡನೆಯೇ ಅಲ್ಲಿ ಕುಳಿತಿದ್ದ ಜನರಿಗೆ ಹಿಂದೆ ತಾವು ಕೇಳಿದ್ದ ಶ್ರೀಕೃಷ್ಣನ ಅನುಪಮ ಸೌಂದರ್ಯ, ಗುಣ ಸಂಪತ್ತಿ, ಮಾಧುರ್ಯ, ನಿರ್ಭಯತೆ, ಅವನ ನಾನಾ ಪ್ರಕಾರವಾದ ಲೀಲಾಪ್ರಸಂಗಗಳು ಈ ಎಲ್ಲವೂ ಸ್ಮರಣೆಗೆ ಬಂದು ಅವರು ಪರಸ್ಪರವಾಗಿ ತಾವು ಕೇಳಿದ್ದನ್ನು ನೋಡಿದ್ದನ್ನು ಕುರಿತು ಮಾತನಾಡಿಕೊಂಡರು. ಒಬ್ಬನು ಹೇಳಿದನು, ಗೆಳೆಯರೇ, ಭೂಮಿಯಲ್ಲಿ ವಸುದೇವನ ಮನೆಯಲ್ಲಿ ಹುಟ್ಟಿದ ಈ ಬಾಲಕರಿಬ್ಬರು ಸಾಕ್ಷಾತ್ ಶ್ರೀಮನ್ನಾರಾಯಣನ ಅಂಶದಿಂದಲೇ ಹುಟ್ಟಿದವರಾಗಿದ್ದಾರೆ. ಮತ್ತೊಬ್ಬನು ತೋರು ಬೆರಳಿನಿಂದ ಕೃಷ್ಣನ ಕಡೆಗೆ ತೋರಿಸುತ್ತಾ ಹೇಳುತ್ತಾನೆ, ಅಣ್ಣ, ಇದು ಈ ಶ್ರೀಕೃಷ್ಣನೇ ದೇವಕಿ ದೇವಿಯ ಗರ್ಭದಲ್ಲಿ ಹುಟ್ಟಿದವನು. ಹುಟ್ಟಿದೊಡನೆಯೇ ಇವನನ್ನು ಕಂಸನ ಭಯದಿಂದಾಗಿ ಗೋಕುಲಕ್ಕೆ ಒಯ್ಯಲಾಯಿತು. ಗೋಕುಲದ ನಂದಗೋಪನ ಮನೆಯಲ್ಲಿ ಇಷ್ಟು ವರ್ಷಗಳವರೆಗೂ ಈ ಪೋರನು ನಿಗೂಢನಾಗಿಯೇ ಬೆಳೆದನು. ಮತ್ತೊಬ್ಬನು ಹೇಳುತ್ತಾನೆ, ನನಗೆ ತಿಳಿದಂತೆ ಅಥವಾ ನಾನು ಕೇಳಿದಂತೆ ಪೂತನೆ, ತೃಣಾವರ್ತ, ಶಂಖಚೂಡ, ಕೇಶಿ, ಧೇನುಕ ಇವರೇ ಮೊದಲಾದ ದುಷ್ಟ ರಾಕ್ಷಸರನ್ನು ಸಂಹರಿಸಿದವನು ಇವನೇ. ಜೋಡಿ ಅತ್ತಿ ಮರಗಳ ಮಧ್ಯದಲ್ಲಿ ಒರಳು ಕಲ್ಲಿನೊಡನೆ ನುಗ್ಗಿ ಅವುಗಳನ್ನು ಕೆಳಕ್ಕೆ ಬೀಳಿಸಿ ಶಾಪದಿಂದ ಅತ್ತಿ ಮರಗಳಾಗಿ ಹುಟ್ಟಿದ್ದ ಯಕ್ಷಕುಮಾರರನ್ನು ಉದ್ಧರಿಸಿದವನು ಈ ತುಂಟನೆ. ಮತ್ತೊಬ್ಬಳು ಹೇಳುತ್ತಾಳೆ, ನನಗೆ ತಿಳಿದಿದ್ದನ್ನು ನಾನು ಹೇಳುತ್ತೇನೆ, ನೀವೆಲ್ಲರೂ ಕೇಳಿರಿ. ಕಾಡುಗಿಚ್ಚನ್ನೇ ಕುಡಿದು ಈ ಮಹಾನುಭಾವನು ಗೋವುಗಳನ್ನು ಗೋಪಾಲರನ್ನು ರಕ್ಷಿಸಿದನಂತೆ. ಯಮುನೆಯ ಮಡುವಿನಲ್ಲಿ ನಿವಾಸ ಮಾಡಿಕೊಂಡಿದ್ದ ಕಾಳಿಂಗ ಸರ್ಪವನ್ನು ಮೆಟ್ಟಿ ಅದನ್ನು ಪರಿವಾರ ಸಮೇತವಾಗಿ ಅಲ್ಲಿಂದ ಓಡಿಸಿಬಿಟ್ಟನಂತೆ.
ಎಂತಹ ಪರಮಾದ್ಭುತವಾದ ಸಾಹಸ ಇವನದು! ಇಂದ್ರನಿಗೆ ಸಲ್ಲುತ್ತಿದ್ದ ಪೂಜೆಯನ್ನು ನಿಲ್ಲಿಸಿ ಅವನ ಮದವನ್ನು ಅಡಗಿಸಿಬಿಟ್ಟನಂತೆ. ಆ ಸಮಯದಲ್ಲೇ ಇವನು ಗೋವರ್ಧನ ಪರ್ವತವನ್ನು ಏಳು ದಿವಸಗಳ ಕಾಲ ತನ್ನೊಂದು ಕಿರುಬೆರಳಿನಿಂದಲೇ ಎತ್ತಿ ಹಿಡಿದು ಅಗಾಧವಾದ ಮಳೆ, ಗಾಳಿ, ಸಿಡಿಲುಗಳಿಂದ ಗೋಕುಲದ ಜನರನ್ನು ರಕ್ಷಿಸಿದನಂತೆ. ಮತ್ತೊಬ್ಬನು ತಾನು ಕೇಳಿದ್ದನ್ನು ಹೇಳುತ್ತಾನೆ, ಗೆಳೆಯರೇ, ಈ ಜಗದಾನಂದ ಕಂದನ ಕಿರು ನಗೆ ಕುಡಿ ನೋಟವನ್ನು ನೋಡುತ್ತಾ ನಿತ್ಯವೂ ಆನಂದ ತುಂದಿಲರಾಗುತ್ತಿದ್ದ ಗೋಪಿಯರು ಸ್ವಲ್ಪವೂ ಶ್ರಮವಿಲ್ಲದೆ ಅತ್ಯಂತ ಸಂತೋಷದೊಡನೆ ತಮ್ಮ ಹಲವಾರು ಕಷ್ಟಗಳಿಂದ ಪಾರಾಗುತ್ತಿದ್ದರಂತೆ. ಇವನು ಹುಟ್ಟಿರುವ ಯದುವಂಶವು ಇವನಿಂದ ರಕ್ಷಿಸಲ್ಪಡುತ್ತಾ ವಿಖ್ಯಾತವಾಗುವುದೆಂದು, ಸಂಪತ್ ಸಮೃದ್ಧಿಯನ್ನು, ಯಶಸ್ಸನ್ನು, ಗೌರವವನ್ನು ಪಡೆದುಕೊಳ್ಳುವುದೆಂದು ಭವಿಷ್ಯವನ್ನು ತಿಳಿದ ವಿದ್ವಾಂಸರು ಹೇಳಿದ್ದಾರಂತೆ. ಮತ್ತೊಬ್ಬಳು ಹೇಳುತ್ತಾಳೆ, ಶ್ಯಾಮಸುಂದರನ ಪಕ್ಕದಲ್ಲಿ ಇರುವವನೇ ಅವನ ಅಣ್ಣ ಕಮಲಲೋಚನನಾದ ಕಾಂತಿವಂತನಾದ ಬಲರಾಮ. ಇವನು ಸಾಮಾನ್ಯನಲ್ಲ. ಇವನೂ ಕೂಡ ಪ್ರಲಂಬಾಸುರ, ವತ್ಸಾಸುರ, ಬಕಾಸುರ ಇವರೇ ಮೊದಲಾದ ಹಲವಾರು ರಾಕ್ಷಸರನ್ನು ಸಂಹರಿಸಿದ್ದಾನಂತೆ. ಚಿಕ್ಕ ಬಾಲಕರಂತೆ ಕಾಣುತ್ತಿದ್ದರೂ ಎಂತಹ ಸಾಹಸಿಗಳಮ್ಮ! ಎಲ್ಲಾದರೂ ಏನು ಮಾಡುವರೆಂಬುದನ್ನು ನೋಡುವ, ಇಲ್ಲಾದರೂ ಏನು ಮಾಡುವರು ಎಂಬುದನ್ನು ನೋಡುವ ಭಾಗ್ಯ ಇಂದು ನಮಗೆ ಲಭಿಸಿದೆ. ಹೀಗೆ ಮಂಚದಲ್ಲಿ ಕುಳಿತಿದ್ದ ಹೆಂಗಸರು ಗಂಡಸರು ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಪರೀಕ್ಷಿತ ಮಹಾರಾಜ, ಜನಗಳೆಲ್ಲರೂ ಹೀಗೆ ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಿರಲಾಗಿ, ತುತ್ತೂರಿ ಭೇರಿಗಳ ಘೋಷವಾಗುತ್ತಿರಲಾಗಿ, ಕಂಸನ ಆಸ್ಥಾನದಲ್ಲಿ ಸುಪ್ರಸಿದ್ಧ ಜಟ್ಟಿಯಾಗಿದ್ದ ಚಾಣೂರನು ರಾಮಕೃಷ್ಣರನ್ನು ಸಂಬೋಧಿಸಿ ಹೇಳಿದನು, ಹೇ ನಂದಸೂನೋ, ಹೇ ರಾಮ, ಭವಂತೌ ವೀರಸಮ್ಮತೌ ನಿಯುದ್ಧ ಕುಶಲೌ ಶ್ರುತ್ವ ರಾಜ್ಞಹೂತೌ ದಿದ ದಿದೃಕ್ಷುಣ. ನಂದನಂದನರಾದ ಕೃಷ್ಣ ಬಲರಾಮರೇ, ನೀವಿಬ್ಬರೂ ಮಹಾಮಹಾ ವೀರಪುರುಷರಿಗೂ ಆದರಣೀಯರಾಗಿರುವಿರಿ. ನಮ್ಮ ಮಹಾರಾಜನಾದ ಕಂಸನು ನೀವಿಬ್ಬರೂ ಮಲ್ಲಯುದ್ಧದಲ್ಲಿ ಅತ್ಯಂತ ಕುಶಲಿಗಳಾಗಿರುವಿರೆಂಬುದನ್ನು ತಿಳಿದು ನಿಮ್ಮ ಮಲ್ಲಯುದ್ಧದ ಕೌಶಲ್ಯವನ್ನು ನೋಡುವ ಸಲುವಾಗಿ ನಿಮ್ಮಿಬ್ಬರನ್ನು ಇಲ್ಲಿಗೆ ಆಹ್ವಾನಿಸಿರುತ್ತಾನೆ. ಮನಸ್ಸಿನಿಂದ, ಕ್ರಿಯೆಯಿಂದ ಮತ್ತು ಮಾತಿನಿಂದ ರಾಜನಿಗೆ ಪ್ರಿಯವನ್ನುಂಟು ಮಾಡುವ ಪ್ರಜೆಗಳು ಶ್ರೇಯಸ್ಸನ್ನು ಹೊಂದುತ್ತಾರೆ. ರಾಜನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ವರ್ತಿಸುವವರು, ಅಪ್ರಿಯವಾದ ಕಾರ್ಯಗಳನ್ನು ಮಾಡುವವರು ಶಿಕ್ಷೆಗೆ ಗುರಿಯಾಗುತ್ತಾರೆ. ಹಸು ಕರುಗಳನ್ನು ಮೇಯಿಸುವ ಗೊಲ್ಲರು ಪ್ರತಿನಿತ್ಯವೂ ಆನಂದ ತುಂದಿಲರಾಗಿ ಕಾಡಿನಲ್ಲಿ ಪರಸ್ಪರವಾಗಿ ಕುಸ್ತಿಗಳನ್ನು ಮತ್ತು ಇತರ ಆಟಗಳನ್ನು ಆಡುತ್ತಾ ದನಗಳನ್ನು ಮೇಯಿಸುತ್ತಾರೆಂಬ ವಿಷಯವು ಎಲ್ಲರಿಗೂ ತಿಳಿದೇ ಇದೆ. ಆದುದರಿಂದ ನಾವಿಬ್ಬರೂ ಸೇರಿ ರಾಜನಿಗೆ ಪ್ರಿಯವಾದುದನ್ನು ಮಾಡೋಣ, ಅಂದರೆ ರಾಜನ ಸಂತೋಷಕ್ಕಾಗಿ ಮಲ್ಲಯುದ್ಧವನ್ನು ಮಾಡೋಣ. ಭೂತಾನಿ ನ ಪ್ರಸೀದಂತಿ ಸರ್ವಭೂತಮಯೋ ನೃಪಃ. ಮಹಾರಾಜನಿಗೆ ಪ್ರಿಯವಾದ ಕಾರ್ಯವನ್ನು ಮಾಡುವುದರಿಂದ ಪ್ರಾಣಿಗಳೆಲ್ಲವೂ ನಮ್ಮ ವಿಷಯದಲ್ಲಿ ಪ್ರಸನ್ನವಾಗುತ್ತವೆ. ಹೇಗೆಂದರೆ ರಾಜನು ಸಮಸ್ತ ಪ್ರಾಣಿಗಳಿಗೂ ಪ್ರತೀಕನಾಗಿದ್ದಾನೆ.
ಪರೀಕ್ಷಿತ ಮಹಾರಾಜ, ಚಾಣೂರನ ಮಾತನ್ನು ಕೇಳಿ ಶ್ರೀಕೃಷ್ಣನು ತನಗೆ ಇಷ್ಟವಾದ ದ್ವಂದ್ವಯುದ್ಧವೇ ಚಾಣೂರನೇ ಮೊದಲಾದ ಮಲ್ಲರಿಗೂ ಇಷ್ಟವಾಗಿರುವುದೆಂಬುದನ್ನು ತಿಳಿದು ಅವರ ಮಾತನ್ನು ಅಭಿನಂದಿಸುತ್ತಾ ದೇಶ ಕಾಲೋಚಿತವಾದ ಈ ಮಾತನ್ನು ಚಾಣೂರನಿಗೆ ಹೇಳಿದನು. ಚಾಣೂರ, ವನವಾಸಿಗಳಾದ ನಾವು ಕೂಡ ಭೋಜರಾಜನ ಪ್ರಜೆಗಳೇ ಆಗಿದ್ದೇವೆ. ಅವನಿಗೆ ಪ್ರಿಯವಾದ ಕಾರ್ಯವನ್ನೇ ಮಾಡಲು ನಾವು ಸಿದ್ಧರಾಗಿದ್ದೇವೆ. ಇದು ರಾಜನು ನಮ್ಮ ಮೇಲೆ ತೋರಿರುವ ಪರಮಾನುಗ್ರಹವೇ ಆಗಿದೆ. ಆದರೆ ಚಾಣೂರ, ನಾವು ಬಾಲಕರು. ನಮಗೆ ಸಮಾನ ವಯಸ್ಕರಾದ ಬಾಲಕರೊಡನೆ ಕಾಡಿನಲ್ಲಿ ದನಗಳನ್ನು ಮೇಯಿಸುವಾಗ ಕುಸ್ತಿಗಳನ್ನು ಆಟಗಳನ್ನು ಯಥೋಚಿತವಾಗಿ ಆಡುತ್ತೇವೆ. ಮಲ್ಲಯುದ್ಧವು ಸಮಾನ ಬಲವಿರುವವರಲ್ಲಿಯೇ ನಡೆಯಬೇಕು. ಇದರಿಂದ ಮಲ್ಲಯುದ್ಧವನ್ನು ವೀಕ್ಷಿಸುವ ಸಭಾಸದರು ಅಧರ್ಮದ ಪಾಪಕ್ಕೆ ಒಳಗಾಗುವುದಿಲ್ಲ. ಚಾಣೂರನು ಹೇಳುತ್ತಾನೆ, ನಬಾಲೋ ನ ಕಿಶೋರಸ್ತ್ವಂ ಬಲಶ್ಚ ಬಲಿನಾಂಬರಃ ಲೀಲಯೇಭ್ಯೋ ಹತೋ ಯೇನ ಸಹಸ್ರ ದ್ವಿಪತ ದ್ವಿಪಸತ್ವಭೃತ್. ಕೃಷ್ಣ, ಬಾಲಕನೆಂದು ಏಕೆ ಹೇಳಿಕೊಳ್ಳುವೆ? ನೀನು ಬಾಲಕನೂ ಅಲ್ಲ, ಕಿಶೋರನೂ ಅಲ್ಲ, ಮಹಾಬಲಿಷ್ಠ. ಅಷ್ಟು ಮಾತ್ರವಲ್ಲ, ಬಲಿಷ್ಠರಲ್ಲಿ ಶ್ರೇಷ್ಠನಾದವನು. ಸಾವಿರ ಆನೆಗಳ ಬಲದಷ್ಟು ಬಲಿಷ್ಠವಾಗಿದ್ದ ಕುವಲಯಾಪೀಡ ಗಜವನ್ನು ಲೀಲಾಜಾಲವಾಗಿ ಸಂಹರಿಸಿದವನನ್ನು ಬಾಲನೆಂದು ಹೇಳಲಾದೀತೆ? ತಸ್ಮಾತ್ ಭವದ್ಭ್ಯಾಂ ತಸ್ಮಾತ್ ಭವದ್ಭ್ಯಾಂ ಬಲಿಭಿರ್ ಯೋದ್ಧವ್ಯಂ ನಾನಯೋತ್ರವೈ ಮಯಿ ವಿಕ್ರಮ ವಾರ್ಷ್ಣೇಯ ಬಲೇನ ಸಹಮುಷ್ಟಿಕಃ. ಆದುದರಿಂದ ನೀವಿಬ್ಬರು ಬಲಿಷ್ಠರೆನಿಸಿಕೊಂಡಿರುವ ವಯಸ್ಸಿನಲ್ಲಿಯೇ ಹಿರಿಯರಾಗಿರುವ ನಮ್ಮೊಡನೆಯೇ ಮಲ್ಲಯುದ್ಧವನ್ನು ಮಾಡಬೇಕು. ಇದರಲ್ಲಿ ಅನ್ಯಾಯದ ಅಥವಾ ಅಧರ್ಮದ ವಿಷಯವೇ ಇಲ್ಲ. ಆದುದರಿಂದ ಕೃಷ್ಣ, ನೀನು ನನ್ನ ಮೇಲೆ ನಿನ್ನ ಪರಾಕ್ರಮವನ್ನು ತೋರಿಸಬೇಕು. ಬಲರಾಮನು ಮುಷ್ಟಿಕನೊಡನೆ ಮಲ್ಲಯುದ್ಧವನ್ನು ಮಾಡಲಿ ಎಂದು ಚಾಣೂರನು ಶ್ರೀಕೃಷ್ಣನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ ನಲವತ್ತ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.